ನಮಸ್ಕಾರ. ಭಗವದ್ಗೀತೆಯ ಕರ್ತೃ, ತ್ರಿಕಾಲ ಸತ್ಯವಾದಂತಹ ಸತ್ಯ ಅಡಗಿರತಕ್ಕಂತಹ ಭಗವದ್ಗೀತೆಯ ಶ್ರೀಕೃಷ್ಣ ಪರಮಾತ್ಮನ ಪ್ರಣವದ ಉಲ್ಲೇಖ ಎಂಟನೇ ಅಧ್ಯಾಯ ಹದಿಮೂರನೇ ಶ್ಲೋಕ ಈ ರೀತಿಯಾಗಿ ಪ್ರಾರಂಭ ಆಗುತ್ತೆ. ಓಂ ಇತ್ಯಕ್ಷಾಕ್ಷರಮಂತ್ರಂ ಬ್ರಹ್ಮ. ಓಂ ಇತ್ಯಕ್ಷಾಕ್ಷರಂ ಬ್ರಹ್ಮ ಎಂಬುದಾಗಿ ಪ್ರಾರಂಭವಾಗುವ ಈ ಶ್ಲೋಕ ಯಾವ ಒಂದು ಅರ್ಥವನ್ನು ಸಂಕ್ಷಿಪ್ತವಾಗಿ ನೋಡ್ಬೋದು ಅಂದರೆ, ಯಾರು ಓಂಕಾರ ಅಂದರೆ ಏಕಾಕ್ಷರ, ಪ್ರಣವಾಕ್ಷರ, ಪ್ರಥಮಾಕ್ಷರ, ಪರಂಜ್ಯೋತಿ ಸ್ವರೂಪವಾದಂತಹ ಪ್ರಣವಾಕ್ಷರ ಜಪಿಸುತ್ತಾ ಜಪಿಸುತ್ತಾ ಕೃಷ್ಣನನ್ನು ಮನಸ್ಸಿನಲ್ಲೇ ಸ್ಮರಿಸುತ್ತಾ ಸ್ಮರಿಸುತ್ತಾ ತಪಸ್ಯೆಯಿಂದ ನಿತ್ಯ ನಿರಂತರವಾಗಿ ಮಾಡ್ತಾ ಯಾರು ದೇಹವನ್ನು ತ್ಯಜಿಸುವಾಗ ಈ ಒಂದು ಪ್ರಣವದ ನಾದ ಅಥವಾ ಸ್ವರವನ್ನು ಉಚ್ಚರಿಸಿ ಪ್ರಾಣವನ್ನು ಬಿಡ್ತಾರೋ ಅವರು ಪರಮಗತಿಯನ್ನು ಹೊಂದುತ್ತಾರೆ. ಅಂದರೆ ಮೋಕ್ಷವನ್ನು ಪಡೆಯಬಹುದಾಗಿದೆ. ಪ್ರಣವಾಕ್ಷರದ ಉಪಾಸನೆ ಮೋಕ್ಷದ ಸಾಧನೆ ಎಂಬುದಾಗಿ ಭಾರತೀಯ ಜ್ಞಾನಿಗಳ, ಮಹರ್ಷಿಗಳ ಅಂತರ್ದರ್ಶನದ ಅದ್ಭುತವಾದ ವಿಷಯವಾಗಿದೆ. ಹಾಗಾಗಿ ಪ್ರಣವಾಕ್ಷರವು ಮೋಕ್ಷದ ಸೋಪಾನವಾಗಿದೆ, ಸೇತುವೆಯಾಗಿದೆ.